ಪ್ರತಿಯೊಂದು ಬಿಗ್ ಬಾಸ್ ಸೀಸನ್ನಲ್ಲೂ ಅದೆಷ್ಟೋ ಸ್ಪರ್ಧಿಗಳ ನಡುವೆ ಮೊದಲು ಸ್ನೇಹವಾಗಿ ನಂತರ ಪ್ರೀತಿಯನ್ನ ಹೇಳಿಕೊಂಡು ಮದುವೆಯಾಗಿದ್ದಾರೆ. ಈ ಬಾರಿ ಬಿಗ್ ಬಾಸ್ ಸೀಸನ್ನಲ್ಲೂ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ನಡುವಿನ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯದ ಬಗ್ಗೆ ಚರ್ಚೆಗಳು ಹುಟ್ಟುಕೊಂಡಿವೆ. ತ್ರಿವಿಕ್ರಮ್ ಹಾಗೂ ಭವ್ಯ ನಡುವೆ ಉತ್ತಮ ಸ್ನೇಹವಿದೆ ಎನ್ನಲಾಗಿತ್ತು. ಅಲ್ಲದೆ ಭವ್ಯ ಜೊತೆಗಿದ್ರೂ ತ್ರಿವಿಕ್ರಮ್ ಆಯ್ಕೆ ಮೋಕ್ಷಿತ ಅಂತ ಹೇಳಲಾಗಿತ್ತು. ಆದರೆ ಇದೀಗ ಬಿಗ್ ಬಾಸ್ ಮನೆಯಲ್ಲಿಯೇ ತ್ರಿವಿಕ್ರಮ್ ತಮ್ಮ ಪ್ರೀತಿಯನ್ನು ಹೇಳಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಕನ್ನಡ 11ರಲ್ಲಿ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ನಡುವಿನ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯವಿದೆ. ಡಿಸೆಂಬರ್ 20ರ ಎಪಿಸೋಡ್ನಲ್ಲಿ ಬಿಗ್ ಬಾಸ್ ಸ್ಪರ್ಧಿ ತ್ರಿವಿಕ್ರಮ್ ಭವ್ಯಾಗೆ ಐ ಲವ್ ಯೂ ಅಂತ ಹೇಳಿದ್ದಾರೆ. ಇಬ್ಬರ ನಡುವಿನ ಈ ಹೇಳಿಕೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದ್ದು ಚರ್ಚೆಗೆ ಕಾರಣವಾಗಿದೆ. ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಸ್ಪರ್ಧಿಗಳು ಅನ್ನೋದಕ್ಕಿಂತ ಉತ್ತಮ ಬಾಂಧವ್ಯ ಹೊಂದಿದ್ದು ಕ್ಲೋಸ್ ಆಗಿ ಮಾತನಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಭವ್ಯ ಜೊತೆಗೆ ತ್ರಿವಿಕ್ರಮ್ ಮಾತನಾಡುವ ವೇಳೆ Trivikram really love you Bhavya ಎಂದಿದ್ದಾರೆ. ಭವ್ಯ ಗೌಡ ಹಾಗೂ ತ್ರಿವಿಕ್ರಮ್ ಬಿಗ್ ಬಾಸ್ ಮನೆಗೆ ಬರುವ ಮುನ್ನವೇ ಅವರಿಬ್ಬರ ಮಧ್ಯೆ ಗೆಳೆತನಕ್ಕೆ ಮೀರಿದ ಬಂಧ ಇತ್ತು ಎನ್ನಲಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಸ್ಪರ್ಧಿಗಳಂತೆ ಇಬ್ಬರು ವೈಯಕ್ತಿಕ ಆಟ ಆಡ್ತಿದ್ದಾರೆ. ನಾವು ಲಕ್ಸುರಿ ಟಾಸ್ಕ್ನಲ್ಲಿ ಎಷ್ಟು ಪಾಯಿಂಟ್ ಸೋತು ಅಂತ ಹೇಳಲಷ್ಟೇ ನಿಂಗೆ ಹೇಳ್ಕೊಡಕ್ಕೆ ಬಂದಿದ್ದು, ನಾನು ನಿಂಗೆ ಬೈಯಲು ಆಗಲಿ ಹೊರಗಡೆ ಆಗಲಿ ಇಲ್ಲಿ ಆಗಲಿ ಬಂದಿಲ್ಲ ಅಂತ ತ್ರಿವಿಕ್ರಮ್ ಹೇಳಿದ್ದಾರೆ. ಈ ವೇಳೆ ಭವ್ಯ ಗೌಡ ಅವರು ಮಾತನಾಡಿ, ನಾನು ಅದನ್ನೇ ಹೇಳಲು ಬಂದೆ, ಮಾತಾಡಿ ಅಂತಾನೆ ಹೇಳಿದ್ದು, ನಾನು ಎಲ್ಲರತ್ರ ಯಾವ ಟೋನಲ್ಲಿ ಮಾತನಾಡಬೇಕು ಅದನ್ನು ಹೇಳ್ಕೊಡಿ ಅಂತ ಹೇಳಿದ್ದಾರೆ. ನೀನು ಎಲ್ಲರೂ ಅಂತ ಹೇಳ್ತಿದ್ಯಲ್ಲ, ಎಲ್ಲರೂ ನಿನ್ನ ಜೊತೆಗಿದ್ರ ಇಷ್ಟು ದಿನ ಅಂತ ತ್ರಿವಿಕ್ರಮ್ ಅವರು ಪ್ರಶ್ನೆ ಮಾಡಿದ್ದಾರೆ. ಇನ್ನು ಈ ವೇಳೆ ಭವ್ಯ, ಹಂಗಲ ವಿಕ್ಕಿ, ಎಲ್ಲ ವಿಚಾರನೂ ನನ್ನ ಮೇಲೆ ಅಪೆಂಡ್ ಆಗ್ತಿದ್ದಾರೆ ಯಾಕೆ, ನಾನು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಈ ವೇಳೆ ತ್ರಿವಿಕ್ರಮ್, ನಾನು ಯಾವ ವಿಚಾರಕ್ಕೆ ಅಫೆಂಡ್ ಆದೆ Bhavya? I seriously love you, okay? Wait, ಕೇಳಿಸ್ಕೊ, ನಾನು ನಿನಗೆ ಅಫೆಂಡ್ ಆಗಿ ಆಗಲಿ ಕೋಪದಲ್ಲಾಗಲಿ ನಾನು ಏನೂ ಮಾತನಾಡ್ತಿಲ್ಲ, ನಾನು just convincing you, just telling you ಅಂತ ತ್ರಿವಿಕ್ರಮ್ ಪ್ರೀತಿ ಕುರಿತು ಹೇಳ್ಕೊಂಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.